ಹಾಕಿದಿರಲ್ಲ, ಅವ್ರು ನಿಮಗೆ ಇದ್ ಮಾಡ್ಬೇಕು ತಾನೆ, ಮೆಸೇಜ್ ಮಾಡ್ಬೇಕು ತಾನೆ. ಅವ್ರು ಸುಮ್ನೆ ಸಂಬಳ ತಗೊಂಡ್ಬಿಟ್ಟು ಎಲ್ಲ ಕುತ್ಕೊಂಡು ಇದ್ ಮಾಡೋದ?
ಅದನ್ನೇನ ಜಗಳ ಮಾಡ್ಬೇಕಾಗ್ತದೆ. ಒಂದ್ ನಿಮಿಷ ಬರ್ಲಿ, ಅರಣ್ಯ ಇಲಾಖೆ ಬರಲಿ. RF ಅವರೇ,
ಅದೇ ಒಂದ್ ಮರ ಗಿರ ನಮ್ದು ಅಂತ ನಾವ್ ಬೆಳ್ಕೊಂಡ್ ಕಟ್ ಮಾಡ್ಸಿದ್ರೆ
ಸರ್, ಇಲ್ಲಿ ಯಾವ್ದಾರು ಒಂದ್ ಗಾಡಿ ಹೋತೈತೆ
RF
fine ಹಾಕ್ತಾರೆ
ಅಂದ್ರೆ ಫೋನ್ ಮಾಡ್ತಾರೆ ಸರ್.
ಅವರೇ ಎಲ್ಲಿದ್ದೀರ?
ಸರ್ ಅವರು.
ಗಾಡಿ ಬರ್ತೈತೆ ಇಟ್ಕೊಂಡ್ರ ಮರಿ, ಅಲ್ಲಿ ರೋಡಲ್ಲಿ ಇಂಥ ಜಾಗದಲ್ಲೇ ಪಾಸ್ ಆಗ್ತೈತೆ ಅಂತ ಹೇಳ್ತಾರೆ.
ಅಲ್ಲ ರೀ, ಎಲ್ಲಿದ್ದೀರ RF ಅವರು? ನೋಡ್ರಿ, ಒಂದ್ ನಿಮಿಷ ನೋಡಿ, ನಾನು ಹೇಳೋದು ಎಲ್ಲ ನೋಡಿ, ಎಲ್ಲರಿಗೂ
ಗಂಗಮ್ಮ, ಇಲ್ಲಿ ಇರೋಂಥದ್ದು ಕೆಲಸ ಮಾಡ್ತಾ ಇದ್ದಾರೆ.
ಕೂಡ ಹಣ್ ಕುಯ್ತಕ್ಕಂಥ ಸಂದರ್ಭ ತಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಇವರು ದಿನನಿತ್ಯ ಈಗ ಕಾಫಿ ಕೂಲಿನವ್ರು ಹೊಟ್ಟೆ ತುಂಬಲ್ಲ, ಪಾಪ ಕೂಲಿ ಮಾಡ್ಬೇಕು. ನೀವು ಈ ಸಂದರ್ಭದಲ್ಲಿ ETF force ನ ಈ ಭಾಗದಲ್ಲಿ ಈಗ ನೋಡ್ರಿ, ಈಗ ಅತಿ ಹೆಚ್ಚು ತೋಟಗಳಿಗೆ ಭೇಟಿ ನೀಡ್ತಕ್ಕಂಥ ಸಂದರ್ಭ ಯಾವ್ದು ಅಂದ್ರೆ ಒಂದು ಹಣ್ಣು ಕುಯ್ತಕ್ಕಂಥ ಸಂದರ್ಭ. ಈ ಟೈಮಲ್ಲಿ ನೀವು ETF ಇದ್ರೆ ಈ ಭಾಗದಲ್ಲಿ ಹಾಕಬಿಟ್ಟು ಬೇರೆ ಕಡೆ ಹಾಕಿ ಏನ್ ಮಾಡ್ಬೇಕು, ಏನ್ ಉತ್ತರ ಕೊಡೋದವ್ರಿ ಪಾಪ? ಈಗ ನಾನು
ಅದೇ ಒಂದ್ ಆನೆ ಏನಾರು ಸತ್ರ ಸರ್, ನೀವು ಎಷ್ಟು ಇದ್ ಮಾಡ್ಕೊಂಡು ನಮ್ ತೋಟಗಳಲ್ಲಿ ಏನಾರು ಹೆಚ್ಚು ಕಮ್ಮಿ ಆದ್ರೆ ನೀವು ಸುಮ್ನಿರ್ತೀರ ನಮ್ಮನ್ನ?
ಆನೆ ಹೋಗ್ಲಿ ರೀ, ಒಂದ್ ಮರ ಒಂಚೂರು ಮುಟ್ಟಿದ್ರೆ ಏನ್ ಮಾಡ್ತೀರಿ
ನಾವ್ ಅಲ್ಲ ಸರ್, ತಡೀರಿ ಒಂದ್ ನಿಮಿಷ. ನೀವು ಕೊಡೋ 15 ಲಕ್ಷ ನಾವ್ 4 ವರ್ಷಕ್ಕೆ ದುಡಿತೀವಿ ಅದನ್ನ.
ಇವಾಗ ನಮ್ಮನೆ ನಾನ್ ಕೇಳ್ತಾ ಇದೀನಿ. ಇವಾಗ ನಾನ್ ಕೇಳ್ತಾ ಇದೀನಿ ಸರ್, ನಾನ್ ಕೇಳ್ತಾ ಇದೀನಿ. ಒಂದು ನಮ್ಮನೆ ಪಕ್ಕದ ಹಲಸಿ ಮರ ಇತ್ತು, ಅದು ನಮ್ಮ ಮನೆ ಮೇಲೆ ಬೀಳ್ತಾ ಇತ್ತು. ಅದನ್ನ ಏನ್ ಮಾಡ್ದು, ಮನೆ ಬಿದ್ರೆ ನಮ್ಗೇನು ಇದಿಲ್ವಲ್ಲ ಅಂತ ನಾವ್ ಒಂದ್ ಮರ ಕಟ್ ಮಾಡಿಸ್ತು. ಆಗ ಸಡನ್ ಆಗಿ ಫೋನ್ ಮಾಡಿ ಅವರೆಲ್ಲ ಬಂದು ನಮ್ಮನೆಯವ್ರನ್ನ ಅದು ಐನಾರು ಅಂತ ಕಾಣ್ತೈತಿ, ಬಾಯಿಗೆ ಬಂದಂಗ್ ಬೈದು ಲಂಚ ತಗೊಂಡು 3000 ರೂಪಾಯಿ ಲಂಚ ತಗೊಂಡು ಇದ್ ಮಾಡಿದ್ರು. ಇವತ್ತು ಆನೆ ತುಳಿತಾ ಇಸಿ ನಮಗೆ ಯಾರು ರಕ್ಷಣೆ ಇರೋದು? ಅದಕ್ಕಾದ್ರೂ ಮಾತ್ರ ಬರ್ತಿಲ್ಲ. ಅದು ನಮ್ಮ ಮರ, ನಮ್ಮ ಮನೆ ಪಕ್ಕದ, ನಮಗೆ ರಕ್ಷಣೆ ಬೇಕು ಅಂತ ನಾವು ಕಟ್ ಮಾಡ್ಸಿದ್ಕೆ.
ಮತ್ತೆ ನಾನು ಇನ್ನೊಂದು ಹೇಳ್ತೇನೆ, ಸ್ಥಳೀಯವಾಗಿ ಲೋಕಲ್ ಅಲ್ಲಿ ಪಾಪ ಅವ್ರು ಏನಾದ್ರು ಸಣ್ಣ ಪುಟ್ಟ ಕೆಲಸ ಮಾಡ್ತಾರೆ, ತೊಂದರೆ ಕೊಡ್ತಾರೆ.
ನಾವೇನು ಕಳ್ತನ ಮಾಡಕ್ ಹೋಗಿಲ್ವಾ?
ನಾನು ಹೇಳೋದು, ಒಂದ್ ಸಣ್ಣ ಸೋದೆ ತಗೊಂಡೋಗಿ ತೊಂದರೆ ಕೊಡ್ತಾರೆ. ಅವ್ರ ಮನೆಗೆ ಏನಾದ್ರು ಕೂಡ ಒಂದ್ ಮರ ಅಡ್ಡ ಬಂದಿದೆ ಅಂತ ಒಂದ್ ಚೂರು ಇದ್ ಮಾಡಕ್ ಹೋದ್ರೆ ನಿಮ್ ಇಲಾಖೆಯವ್ರು ತೊಂದರೆ ಕೊಡ್ತಾರೆ. ನಮ್ಮ ಮರಗಳು ನಾವು ಬೆಳೆದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡ ನಿಮ್ ಇಲಾಖೆ ಇಷ್ಟೊಂದು ತೊಂದರೆ ಕೊಡ್ತಾರೆ. ಮಾಡಿಲ್ಲ, ಅಟ್ಲೀಸ್ಟ್ ಇನ್ಫಾರ್ಮೇಶನ್ ಮಾಡಿದ್ರೆ ಪಾಪ ಪುಣ್ಯಾತ್ಮ ಹೋಗ್ತಾ ಇದ್ದಿಲ್ಲ. ಇದಕ್ಕಿಂತ ಹಿಂದೆ ಎಷ್ಟು ಮಧ್ಯಾಹ್ನ 1:30 ಅಟ್ಯಾಕ್ ಮಾಡೋದು ಅಲ್ಲ, ಅದಕ್ಕಿಂತ ಮುಂಚೆ ಎರಡು ಜನಕ್ಕೆ ಇದಾಗಿದೆ. ಅದಕ್ಕಿಂತ ಮುಂಚೆ ಇಲಾಖೆ ಆ ಭಾಗದಲ್ಲಿ ಯಾರಿದ್ದಾರೆ ಅವ್ರಿಗೆ ಅನೌನ್ಸ್ಮೆಂಟ್ ಮುಖಾಂತರ ಜಾಗೃತ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ.